DK Shivakumar ಅವರೇ, ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕಂತ ಭಾಳಷ್ಟು ನಿಮ್ಮ ಕನಸುಗಳಿದೆ. ಆದರೆ ಇದು ಬ್ರ್ಯಾಂಡ್ ಬೆಂಗಳೂರಲ್ಲ, ಗಬ್ಬು ನಾರ್ತಿರೋ ಬೆಂಗಳೂರು. ನೋಡಿ, ನಿಮ್ಮ ಬೆಂಗಳೂರು ಎಷ್ಟು ಗಬ್ಬು ನಾರ್ತಿದೆ. ಆ ಮೂಲೆಗೆ ಹೋದ್ರೆ ಬರೀ ಕಸ ಕಡ್ಡಿಗಳು ತುಂಬಿಕೊಂಡಿದೆ, ಹುಚ್ಚ ಉಯ್ದಿರ್ತಾರೆ, ವಾಸನೆ ಓಡಾಡೋಕ್ಕಾಗಲ್ಲ ಅಂತ ಪರಿಸ್ಥಿತಿ ಇದೆ. ಈಗ ನಿಮ್ಮನ್ನ ಕನ್ಸ್ಕೊಳ್ತಾ ಇದ್ದೀರಾ, ಆದರೆ ನಗರ ಪಾಲಿಕೆ ಆಯುಕ್ತರು ಇಲ್ಲಿ ಬಂದಿಲ್ಲ, ಅವರು ಬರೋದಿಲ್ಲ, ಎಲ್ಲ ಎಸಿಗಳ ಕೂತಿರ್ತೀರಿ ನೀವು.
ನಾನು ನಿಮ್ಮ VK Naidu. ಇತ್ತೀಚೆಗೆ ಬೆಂಗಳೂರು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ರೋಡಲ್ಲಿ ಆಗಿರುವಂಥ ಗುಂಡಿಗಳ ಬಗ್ಗೆ ನಮ್ಮ ಸ್ನೇಹಿತರಾದ ಪ್ರಹಾರ ಜನಶಕ್ತಿ ಪಕ್ಷದ ಚಿ ಉದಯಶಂಕರ್ ಅವರು ವಿಡಿಯೋ ಮಾಡಿ ಇಲ್ಲಿನ ಅಧಿಕಾರಿಗಳಿಗೆ ಗಮನ ಹರಿಸಿ ಇದ್ರ ಬಗ್ಗೆ ಒಂದು ಹೋರಾಟ ಮಾಡಿದ್ರು. ಆ ಒಂದು ಹೋರಾಟದ ಪ್ರತಿಫಲ ಏನಾಗಿದೆ ಅಂದ್ರೆ, ತಾರ್ ಹಾಕೋ ಬದಲು ಇಲ್ಲಿ ತಗೊಂಬಂದು ಮಣ್ಣಾಕಿದ್ದಾರೆ. ಈ ರೀತಿ ಕಚಡ ಕೆಲಸ ಯಾರ ಕೈಯಲ್ಲೂ ಮಾಡೋಕ್ಕಾಗಲ್ಲ, ಇವರೊಬ್ಬರ ಕೈಯಲ್ಲೇ ಮಾಡೋಕ್ಕಾಗೋದು. ಇಲ್ಲಿ ಒಂದು ಅಧಿಕಾರಿನ ವಿಚಾರಿಸಿದ್ವಿ, ಒಂದು ದಿನಕ್ಕೆ ಇಲ್ಲಿ ಎಷ್ಟು ಗಾಡಿ ಓಡಾಡುತ್ತೆ ಅಂದ್ರೆ ಅವ್ರು ಹತ್ತತ್ರ 4,000 ರಿಂದ 5,000 ಗಾಡಿ ಬೆಂಗಳೂರು ಹೃದಯ ಭಾಗ ಆಗಿರೋದ್ರಿಂದ ಬರ್ತದೆ ಸರ್ ಇಲ್ಲಿ. ಅದು ಎರಡೆರಡು ಟ್ರಿಪ್ ಮಾಡಿದ್ರೆ ಅದು ಡಬಲ್ ಆಗುತ್ತೆ ಅಂತ ಹೇಳಿದ್ರು. ಈ ರೀತಿ ಒಂದು ಗುಂಡಿಯಲ್ಲಿ ಬಸ್ ಇಳಿದ್ರೆ ಟೈರ್ ಹಾಳಾಗೋಗುತ್ತೆ, ಆಕ್ಸಲ್ ಹಾಳಾಗೋಗುತ್ತೆ, ಎಲ್ಲ ರೀತಿ ರಿಪೇರಿ ಬರ್ತದೆ. ಈ ಒಂದು ರಿಪೇರಿ ಬಂದಾಗ ಇಲ್ಲಿ ಕೋಟ್ಯಾಂತರ ರೂಪಾಯಿ ಸ್ಪೇರ್ ಪಾರ್ಟ್ಸ್ ಅಲ್ಲಿ ಹಗರಣ ಮಾಡ್ಬೋದು ಅನ್ನೋ ಒಂದು ಅಧಿಕಾರಿಗಳ ಒಂದು ಭಾವನೆ. 750 ಹೊಸ ಬಸ್ ತಗೊಬೇಕು ಅಂತ ಅವರು ಒಂದು ಪ್ಲಾನ್ ಮಾಡಿದ್ದಾರೆ. ಇದು ಯಾಕೆ ಹೊಸ ಬಸ್ ತಗೊಂತಾ ಇದ್ದಾರೆ ಅಂದ್ರೆ, ಈಗ ಸರ್ಕಾರದಲ್ಲಿ ದುಡ್ಡಿಲ್ಲ ಬಸ್ ತಗೊಳಕ್ಕೆ. ಅವ್ರೇನ್ ಮಾಡ್ತಾರೆ ಅಂದ್ರೆ ವಿದೇಶಗಳಿಂದ ಸಾಲ ತಗೊಂಬರ್ತಾರೆ, ಬಸ್ಗಳನ್ನ ಬುಕ್ ಮಾಡ್ತಾರೆ. ಒಂದೊಂದು ಬಸ್ ಕಂಪ್ನಿಯವ್ರ ಹತ್ರ ಡೀಲ್ ಮಾಡ್ತಾರೆ. ಒಂದೊಂದು ಬಸ್ಗೆ 1 ಲಕ್ಷದಿಂದ 10 ಲಕ್ಷದವರೆಗೆ ಅವ್ರು ಕಮಿಷನ್ ಇಟ್ಟಿರ್ತಾರೆ. 1 ಲಕ್ಷದಿಂದ 10 ಲಕ್ಷ ಅಂತ ಏನಕ್ಕೆ ಹೇಳ್ತೀನಿ, ಇವಾಗ ಯಾವ್ದಾದ್ರು ಇವಾಗ ಇಲ್ಲಿ ಅಶ್ವಮೇಧ ಬಸ್ ಬರ್ತಾ ಇದೆ ನೋಡಿ, ಇಂಥ ಬಸ್ ಆದ್ರೆ ಕಮ್ಮಿ ರೇಟು, ಇದಕ್ಕೆ 1 ಲಕ್ಷನ 2 ಲಕ್ಷನ ಇಟ್ಟಿರ್ತಾರೆ. ಅದೇ ವೋಲ್ವೋ ಅಂತ ಬಸ್ಗಳು ಬಂತು ಅಂದ್ರೆ ಅದು ಕನಿಷ್ಠ 5 ರಿಂದ 10 ಲಕ್ಷ ಅವರು ಒಂದು ಬಸ್ಗೆ ಫಿಕ್ಸ್ ಮಾಡ್ತಾರೆ. ಈ ಒಂದು ದುಡ್ಡನ್ನ ಎಲ್ಲಾರು ಬರ್ದಿ ಬಾಯಿಗೆ ಹಾಕೊಂತಾರೆ. ಅದಕ್ಕೋಸ್ಕರ ಇವ್ರು ಹೊಸ ಬಸ್ಸು ಹೊಸ ಬಸ್ಸು ಅಂತ ಹೋಗ್ತಾ ಇರೋದು. ಇಲ್ಲಿರೋ ಬಸ್ನೇ ಇವರು ರೆಡಿ ಮಾಡ್ಕೊಂಡ್ರೆ ಆಗುತ್ತೆ, ಆದ್ರೆ ಅದನ್ನ ಮಾಡ್ಕೊಳಕ್ ಹೋಗಲ್ಲ. ಏನಕ್ಕೆ ಅಂದ್ರೆ ಅವ್ರಿಗೆ ದುಡ್ಡು ಬೇಕು. ನಾವ್ ಎಷ್ಟ್ ದಿವಸ ಇರ್ತೀವಿ ಅಂತ ಅವ್ರಿಗೆ ಗೊತ್ತಿಲ್ಲ. ಇರೋ ದಿವಸ ಏನಾದ್ರು ಒಂದ್ ಒಳ್ಳೆ ದುಡ್ಡು ಮಾಡ್ಕೊಂಡು ಹೋಗೋಣ. ಒಂದ್ ಮತ್ತೆ ಇನ್ನೊಂದು ಹೇಳ್ತೀನಿ, ನಮ್ಮ ಧೂಳು ಎದೊಳ್ತಾ ಇದೆ. ಈ ಧೂಳು ಎದೊಳೋದ್ರಿಂದ ಎಷ್ಟೋ ಜನ ಆಸ್ತಮಾ ಪೇಷಂಟ್ ಇರ್ತಾರೆ, ಅವ್ರಿಗೆ ಎಷ್ಟು ತೊಂದರೆ ಆಗುತ್ತೆ. ಇಲ್ಲಿ ಬೀದಿ ಬದಿ ಹಾಕಿರೋ ಅಂಗಡಿಗಳು ಹಾಕಿರೋ ವ್ಯಾಪಾರಿಗಳಿಗೆ ಎಷ್ಟು ತೊಂದರೆ ಆಗುತ್ತೆ, ಇಲ್ಲಿ ವಯಸ್ಸಾಗಿ ಓಡಾಡಿರೋರ್ಗೆ ಅವ್ರಿಗೆ ಎಷ್ಟು ತೊಂದರೆ ಆಗುತ್ತೆ. ಇದು ಒಂದು ಸ್ವಲ್ಪನೂ ಅವರಿಗೆ ಕಿಂಚಿತ್ತು ಯೋಚನೆ ಇಲ್ಲ. ಯಾರು ಹೆಂಗಾದ್ರೂ ಹಾಳಾಗೋಗ್ಲಿ, ಸುಮ್ಮನೆ ಪೇಪರಲ್ಲಿ ಬಂದಿದೆ ಏನೋ ಒಂದು ನಾಮಕಾವಾಸ್ತೆ ಕೆಲಸ ಮಾಡೋಣ ಅಂತ ಮಾಡಿದ್ದಾರೆ. ಇದೇ ನಮ್ಮ ಸರ್ಕಾರ.
ನಮಸ್ಕಾರ.
ಮೆಜೆಸ್ಟಿಕ್ ಬೆಂಗಳೂರು ಬಸ್ ನಿಲ್ದಾಣಗಳಿದ್ದೀವಿ. ಏನಾಗಿದೆ ಅಂದ್ರೆ ಮಣ್ಣು ತುಂಬಿಕೊಂಡು ಈಗ ಇನ್ನೊಂಥರ ಸಮಸ್ಯೆಗಳು ಶುರು ಆಗ್ತಿದೆ. ಯಾಕಂದ್ರೆ ಕಲ್ಲು, ಜಲ್ಲಿ ಕಲ್ಲುಗಳು ತುಂಬಿದ್ದಾರೆ. ಇದರಿಂದ ಏನಾಗ್ತಾ ಇದೆ, ಇವಾಗ ಬಹಳಷ್ಟು ಸಮಸ್ಯೆಗಳಾಗ್ತದೆ. ಕಲ್ಲುಗಳು ಮಣ್ಣಿಗಳ ಮನುಷ್ಯರ ಕಿವಿಗಳಿಗೆ, ಕಣ್ಣಿಗೆ, ಕಾಲುಗಳಿಗೆ ಹೊಡೆಯುವಂಥದ್ದು ಆಗ್ತಿದೆ ಬಸ್ಸುಗಳಿಂದ. ಅದು ಅಲ್ಲದೆ ಈ ಮಣ್ಣುಗಳಿಂದ ಈಗ ತುಂಬಿದ್ದಾರೆ ಈ ತರ. ಈ ತುಂಬಿದ್ರಿಂದ ಏನಾಗುತ್ತೆ, ಧೂಳು, ಇದರಿಂದ ರೋಗ ರುಜಿನಗಳು ಬರ್ತದೆ. ಈಗಾಗಲೇ ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇದೆ ಎಲ್ಲ ಕಡೆ. ಈಗ ಇದರಿಂದ ಈ ಧೂಳನ್ನ ಜನ ಕುಡಿಬೇಕಾಗ್ತದೆ. ಸಾರ್ವಜನಿಕ ಪ್ರಯಾಣಿಕರು ಈ ಧೂಳನ್ನು ಕುಡಿದು ಇದರಿಂದ ಅವರಿಗೆ TB ಕ್ಷಯಗಳಂತ ದೊಡ್ಡ ದೊಡ್ಡ ಕಾಯಿಲೆಗಳು ಬರುವಂತ ಸಾಧ್ಯತೆಗಳಿರುತ್ತೆ. ಈಗ ಮೊನ್ನೆ ತಾನೇ ನಾವು ಇದಕ್ಕೆ ಇಲ್ಲಿ ಒಂದು ಸಣ್ಣ ಒಂದು ಪತ್ರಿಕೆಯಲ್ಲಿ ಎಲ್ಲ ಬರೆದು ಹಾಕಿದ್ಮೇಲೆ ಈ ಕೂಡಲೇ ನಿನ್ನೆ ರಾತ್ರಿ ಇದೆಲ್ಲ ಮಣ್ಣನ್ನು ತುಂಬಿಸಿದ್ದಾರೆ ಇಲ್ಲಿ. ಈ ಮಣ್ಣು ತುಂಬಿಸ್ಬಿಟ್ಟು ಏನಾಗಿದೆ ಅಂದ್ರೆ ನೋಡಿ, ಈಗ ತುಂಬಾ ಸಮಸ್ಯೆಗಳಾಗ್ತದೆ. ಎಲ್ಲಗಳು ಓಡಾಡೋ ಜನಗಳಿಗೆ ಸಮಸ್ಯೆ, ಧೂಳು ತುಂಬಿದೆ, ಧೂಳಿಂದ ತುಂಬಿಕೊಂಡಿದೆ. ಹಾಗಾಗಿ ಸಂಬಂಧಪಟ್ಟವರು ಈ ಕೂಡಲೇ ಈ ಕಡೆ ಎಲ್ಲ ಗಮನ ಹರಿಸ್ಬೇಕು. ಇಲ್ಲಿ 450 ಮೀಟರ್ ಆ ಕೊನೆಯಿಂದ ಈ ಮೂಲೆಯವರೆಗೂ 450 ಮೀಟರ್ ಮೊನ್ನೆ ತಾನೇ ಅಳತೆ ಮಾಡಿದ್ದಾರೆ. ಅಳತೆ ಮಾಡಿದ ಮೇಲೆ ಇವರು ಸರಿಯಾಗಿ ತಾರ ಹಾಕ್ಸ್ಬೇಕಾಯ್ತು. ತಾರ ಹಾಕದೆ ಬರೀ ಮೇಲೆ ತೇಪೆ ನೆಲ ತೇಪೆ ಒರ್ಸೋ ಕೆಲಸ ಮಾಡಿದ್ದಾರೆ. ಇದರಿಂದ ಎಷ್ಟೋ ಅನಾನುಕೂಲ ಆಗ್ತಿದೆ ಸಾರ್ವಜನಿಕರಿಗೆ ಅಂತ ಅವ್ರಿಗೆ ಗೊತ್ತಾ ಮನದಗಣಬೇಕು. ಇದರಲ್ಲಿ ಇನ್ನೊಂದು ಏನಂದ್ರೆ ದೊಡ್ಡ ಹಗರಣ ಆಗಿದೆ. ಈಗ ಏನಾಗಿದೆ, ಹೊಸ ಗಾಡಿಗಳು ಬರುತ್ತೆ ತಗೊಳ್ಳೋದಕ್ಕೆ 750-800 ಗಾಡಿಗಳ ಪರ್ಚೇಸ್ ಮಾಡ್ತಾ ಇದ್ದಾರೆ, ಸರ್ಕಾರದಿಂದ ಮಾಡ್ತಾ ಇದ್ದಾರೆ. ಈಗ ಏನಾಗಿದೆ, ಈ ಹಳೆ ಗಾಡಿಗಳನ್ನ ಸ್ಕ್ರಾಪ್ ಮಾಡೋಕ್ಕಾಗಿ ಇದೊಂದು ದೊಡ್ಡ ಹುನ್ನಾರ ಆಗಿದೆ. ಗಾಡಿಗಳು ಬಂದು ಹಳ್ಳಕ್ಕೆ ಕೂತಾಗ ಏನಾಗುತ್ತೆ, ಅಲ್ಲಿ ಹಳ್ಳದಲ್ಲಿ ಹೇಗೆ ಟೈರ್ ಇಳಿದಾಗ ಆಕ್ಸಿಲ್ಲು, ಟೈರು, ಹಲವಾರು ಸ್ಪೇರ್ ಪಾರ್ಟ್ಸ್ಗಳು ಡ್ಯಾಮೇಜ್ ಆಗೋ ಸಾಧ್ಯತೆ ಎಲ್ಲ ಇದೆ. ಆಮೇಲೆ ಗೇರ್ ಬಾಕ್ಸ್ಗಳು ಹಾಳಾಗ್ತವೆ. ಇದರಿಂದ ಏನಾಗುತ್ತೆ, ಅವ್ರಿಗೆ ಇನ್ನೊಂದು ರೀತಿ ಸ್ಪೇರ್ ಪಾರ್ಟ್ಸ್ ಇಂದ ಲಾಭ ಮಾಡ್ಕೊಳ್ಳುವಂತ ಒಂದು ಹುನ್ನಾರನೂ ಬೇರೆ ಆಗಿ ಸಂಚಾಗಿದೆ. ಹಾಗಾಗಿ ಇವ್ರು ಏನ್ ಮಾಡ್ತಾರೆ, ಹಳೆ ಗಾಡಿ ಚೆನ್ನಾಗಿ ಓಡಾಡುವಂತ ಗಾಡಿಗಳನ್ನೆಲ್ಲ ಇವರು ಹಾಳು ಮಾಡೋದಕ್ಕೆ ಇದೊಂದು ಯೋಜನೆ ಮಾಡಿಕೊಂಡು ಹಳೆ ಗಾಡಿಗಳನ್ನ ಸ್ಕ್ರಾಪ್ ಮಾಡಿ ಒಳಗಡೆ ಹಾಕೊಳ್ಳೋದು, ಅದರಿಂದ ಹೊಸ ಗಾಡಿಗೆ ಮತ್ತೆ ತಾರು ಮಾಡಿ ಮತ್ತೆ ಅದನ್ನು ರೋಡ್ಗೆ ತರೋದು. ಅದರಿಂದ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಂದ ಹಿಡಿದು ಸಾರಿಗೆ ಸಚಿವರಿಂದ ಹಿಡಿದು BMTC ಏನೋ ಅಧ್ಯಕ್ಷರು, ಆಮೇಲೆ ಸದಸ್ಯರುಗಳು, ಡಿಪೋಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಇದರೊಳಗೆ ಲಂಚ ಹೋಗುತ್ತೆ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. DK Shivakumar ಅವರೇ, ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡ್ಬೇಕಂತ ಬಹಳಷ್ಟು ನಿಮ್ಮ ಕನಸುಗಳಿದೆ. ಆದರೆ ಇದು ಬ್ರ್ಯಾಂಡ್ ಬೆಂಗಳೂರಲ್ಲ, ಗಬ್ಬು ನಾರ್ತಿರೋ ಬೆಂಗಳೂರು. ನೋಡಿ, ನಿಮ್ಮ ಬೆಂಗಳೂರು ಎಷ್ಟು ಗಬ್ಬು ನಾರ್ತಿದೆ. ಆ ಮೂಲೆಗೆ ಹೋದ್ರೆ ಬರೀ ಕಸ ಕಡ್ಡಿಗಳು ತುಂಬಿಕೊಂಡಿದೆ, ಹುಚ್ಚ ಉಯ್ದಿರ್ತಾರೆ, ವಾಸನೆ ಓಡಾಡಕ್ಕಾಗಲ್ಲ ಅಂತ ಪರಿಸ್ಥಿತಿ ಇದೆ. ಈಗ ನಿಮ್ಮನ್ನ ಕನ್ಸ್ಕೊಳ್ತಾ ಇದ್ದೀರಾ, ಆದ್ರೆ ನಗರ ಪಾಲಿಕೆ ಆಯುಕ್ತರು ಇಲ್ಲಿ ಬಂದಿಲ್ಲ, ಅವರು ಬರೋದಿಲ್ಲ, ಎಲ್ಲ ACಗಳ ಕೂತಿರ್ತೀರಿ ನೀವು. ನೋಡಿ, ಅಲ್ಲೆಲ್ಲ ಗಬ್ಬು ನಾರ್ತಿದೆ ಸುತ್ತಮುತ್ತ. ಮೇಲೊಂದು ರೌಂಡ್ ಬಂದ್ಬಿಟ್ರೆ ಹೆಂಗಿದೆ ಗೊತ್ತಾ, ಯಾರು ಓಡಾಡಕ್ಕಾಗಲ್ಲ, ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇದೆ ಇಲ್ಲಿ. ಎಂತ ಬೆಂಗಳೂರು ಮಾಡಕ್ ಕೊಟ್ಟಿದ್ದೀರಿ ನೀವು. DK Shivakumar ಅವರೇ, ಒಂದ್ ವೇಳೆ ನಿಮಗೆ ಬರೋದು ಆಗ್ಲಿಲ್ಲ ಅಂದ್ರೆ, ಸರ್ಕಾರ ಕೆಲಸಗಳ ಒತ್ತಡ ಇದ್ದು ಸಹ ಬರಕ್ಕಾಗಿಲ್ಲ ಅಂದ್ರೆ ನಮ್ಮ ಮುಖವಾಡ ವಿಡಿಯೋನ ನೀವು ನೋಡಿ ಲೈಕ್ ಮಾಡಿ, ನಿಮ್ಮ ಎಲ್ಲ ಅಧಿಕಾರಿಗಳು ಕಳಿಸಿದ್ರೆ ಅವ್ರು ಭಯ ಬಿದ್ದಾದ್ರೂ ಬಂದು ಇಲ್ಲಿ ಕೆಲಸಗಳು ಮಾಡ್ತಾರೆ ಅಂತ ನಾವು ಮಂದಟ್ ಮಾಡ್ತೀವಿ.